ಬರ್ಲಿ ಬರ್ಲಿ, ಫೋನ್ ಕೊಟ್ಟಿದ್ದಾಳೆ, ಫೋನ ಕೊಡ್ತೀನಿ ಚಂದಾಗಿ ಫೋನ ಹೌಸ್ ಮಡಿಕತ್ತೀನಿ. ಆಮೇಲೆ ಏನು ಮಾಡ್ಕೊಂಡಾಳ ನಾನು ನೋಡ್ತೀನಿ. ಎಲ್ಲಕ್ಕ ನವ್ವೇ ಎಲ್ಲಕ್ಕ? ಯಾಕೆ ನವ್ಯೆ? ನವ್ವೇನಿಂದೇನು? ಅಯ್ಯೋ ನವ್ವೇನು ಕರೆಯಕ, ಅವ್ರ ಅಮ್ಮನಿಗೇನೋ ಫೋನ್ ಮಾಡ್ತೀನಿ ಅಂದ್ಬಿಟ್ಟು ಫೋನ್ ಇಸ್ಕೊಂಡಿದ್ಲು, ಕೇಳ್ತೀನಿ. ಯಾವ ಫೋನ? ಅಲಕಂಚನಕ ಮಾತಾಡಿದ್ರು ಮಾತಾಡಿದ್ರು ಅಂತೀರಲ್ಲ ನೀವು, ಈ ಕೆಲಸ ಮಾಡ್ತಾ ಇದ್ರಲ್ಲ ಸರಿಯಾ ನೀವು? ನಿಮಗೆ ತೆಗಿಷ್ಟು ಬೆಂಕಿ ಕಂದರು ಅಲ್ಲ, ನೀನು ಹೆಂಗೆ ಫೋನ್ ಕೊಟ್ಟೆ ನೀನು ಅವಳಿಗೆ? ಗೊತ್ತು ತಾನೇ ಅವಳು ಹೆಂಗೆ ಮಾಡ್ಕೊಂಡು ಹೆಂಗೆ ಹೆಂಗೆ ಆಗಿರೋದು, ಹೆಣ್ಣು ಜೀವನ ಹಾಳಾಗಿರೋದು ಅಂತ. ತಿರ್ಗಿ ಹೆಂಗೆ ಫೋನ್ ಕೊಟ್ಟೆ ನೀನು? ಅವ್ಳು ಕೇಳ್ಬಿಟ್ಟು ನೀನು ಹೆಂಗೆ ಕೊಟ್ಟಕ ನೀನು? ಅಲಕನ್ ಕಳಕ ಇದೇನು ಹಿಂಗೆ ಮಾತಾಡಿ ನೀನು? ನಾನು ಪಡ ನಾನು ಹೋಯ್ತಿದ್ದಳನ್ನ ಕರೆದ್ಬಿಟ್ಟು ನಮ್ಮ ಅಮ್ಮನ್ಗೆ ಅದೇನೋ ಫೋನ್ ಮಾಡಿ ಹೇಳ್ಬೇಕು, ಸಿಟಿಗೆ ಹೋಗಳೆ, ಅದೇನೋ ಥರ ಕೇಳಬೇಕು ಕಣಜ್ಜಿ, ಫೋನ್ ಕೊಡು ಅಂತು. ಅತ್ತೆ ಕೊಟ್ಟೆ. ಸರಿ ಬಿಡು ನೀನುವೇ, ನಾನೇನು ಯಾವನ್ ಕುಟಾರ ಮಾತಾಡ್ಬಿಟ್ಟು ಓಡೋಗ್ಬಿಡು ಅಂತ ಹೇಳಿದ್ನ ನಾನು? ಹೇಳಿದ್ನ ಹೇಳು? ಸರಿಯಾಗಿ ಮಾತಾಡ್ತೀಯ ನೀನುವೇ? ಅಲ್ಲ, ನಿಮ್ಮಂಥವ್ರ ಮನೇಲಿ ಇದ್ಬಿಟ್ರೆ ಊರು ಉದ್ಧಾರ ಆಯ್ತದೆ. ನಾನು ಕೊಡಕ್ಕಿಲ್ಲ ಫೋನ, ಹೋಗೋದು ಯಾವಾಗ ಒಪ್ಪಿಸಿ ಒಪ್ಸೋಗು. ಕಳಕ ಮೂರು ವಾರದಿಂದ ಹೇಳ್ತಾವ್ನಿ, ಬಾಯ ಮುಚ್ಕೊಂಡು ಫೋನ್ ಕೊಡು. ಓ ಸರಿ ನೀನುವೇ, ಈಗ ಯಾರು ಫೋನ್ ಮಾಡ್ತೀವಿ ಕೊಡಿ ಅಂತಾರೆ. ಅವೇನು ಅಜ್ಜಿ ಅಜ್ಜಿ ಫೋನ್ ಮಾಡ್ಬೇಕಲ್ಲ, ಕೊಡಿ ಅಜ್ಜಿ ಕೊಡಿ ಅಜ್ಜಿ, ಒಂಚೂರು ನಮ್ಮ ಅಮ್ಮಂಗೆ ಫೋನ್ ಮಾಡ್ಕೊಡ್ತೀನಿ ಅಂತು. ಏನು ಹಿಂಗೆ ಹೋಗಿ ಹಿಂಗೆ ಬಂದಿನಿ ಅಷ್ಟೇ, 5 ನಿಮಿಷನೂ ಆಗಿಲ್ಲ. ಅವೇನು ಮಾತಾಡಿದೋ ಇಲ್ವೋ? ಸುಮ್ಮನೆ ಯಾಕೆ ಇಲ್ದೋದ್ ಮಾತಾಡಿಯ ನೀನು? ಇಲ್ದೋದ್ ಮಾತಾಡಿ ಯಾಕೆ ಮಾತಾಡಿ ನೀನು? ಉಂಕನವ? ಹ್ಞೂ, ಅವಳ ಮೇಲೆ ನಿಂಗೆ ನಂಬಿಕೆ, ನಮಗಿಲ್ಲ ನಂಬಿಕೆ. ನಿನ್ನ ಮೊಮ್ಮಗಳಲ್ವಾ, ಅದಕ್ಕೆ ನಿನ್ಗೆ ನಂಬಿಕೆ ಇದೆ ಅವಳ ಮೇಲೆ, ನಂಗೆ ನಂಬಿಕೆ ಇಲ್ಲ. ಸರಿಯಾ? ಓ ಇನ್ನೊಂದ್ಸತಿ ಈ ಕೆಲಸ ಮಾಡ್ಗಿಡಿಯೇ ನೀನು, ಇವತ್ತಿಗೆ ಇಷ್ಟು ಬೆಂಕಿ ಕಂದರು ಮಾನ್ಗೆಟ್ ಮುಂಡ್ಯಾರ. ಏಯ್, ನಾನು ತಪ್ಪಾಗಿರೋದಕ್ಕೆ ಫೋನ್ ಕೊಟ್ಟಿರೋ ತಪ್ಪಾಗಿರೋದಕ್ಕೆ ಬಾಯಿ ಮುಚ್ಕೊಂಡು ನಿಂತೀವಿ. ನೀನು ಕಣೆ ಮಾನ್ಗೆಟ್ ಮುಂಡೆ, ನೀನೇ ಕಣೆ ಲೋಪರ್ ಮುಂಡೆ. ಐ ಲೋಪರ್ ಗುರ್ಸಟಿ, ನಿನಗೇನೆ ಕೇಡ್ ಬಂದಿರೋದು ಕೇಡ್ಗಲ್ ಮುಂಡೆ. ನನ್ ಕುಟಕ್ಕೆ ಜಗಳಕ್ಕೆ ಬಿದ್ದಿದ್ದೀಯ ನೀನು? ತೊಡಗಲ್ ಮುಂಡೆ, ಲೋಪರ್ ಮುಂಡೆ, ಗುರ್ಸಟ್ ಮುಂಡೆ, ನನಗೇನೆ ಬೋದಿ ನೀನು? ನನಗೆ ಯಾಕೆ ಬೋದಿನ ನೀನು? ಏನ್ ಹಿಂದು ಮುಂದೆ ನೀನು ಋಣ ತಿಂದಿದ್ದಾನೆ? ಚನಕ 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 ಅನ್ಕ ಬತ್ತೀಯೇ. ನಾ ಕಾಸು ಕಂಡ್ರೆ ಸಾಕು ಚನಕ ಕಾಣಕ್ಕಿಲ್ಲ ಕಣ್ಗೆ. ಕಾಸೆಲ್ಲ ಹೋದಾಗ ಚನಕಕ್ಕೆ ಅನ್ವತ್ತಾಳೆ ಅಲ್ವಣೆ? ಮಾನ ಮರೋದಿಲ್ವಣೆ ನಿನ್ಗೆ? ನಾಚ್ಕಾಯ್ಕುಡು ನಿನ್ಗೆ? ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಕ ನಾಚ್ಕಾಯ್ಕಿಲ್ವಾ? ಮಾನ ಮರೋದಿಲ್ವ ನಿನ್ಗೆ? ಮಾನ್ಗೆಟ್ ಮುಂಡೆ, ಮಾನ್ಗೆಟ್ ಮುಂಡೆ, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯ ಮುಂಡೆ ನೀನು? ದರ್ದ್ರ ಮುಂಡೆ, ನೆರೆವರೆಲ್ಲಿ ಇರ್ಬೇಡ್ನೆ. ಕೊಡ್ನೆ ಫೋನ ಮುಚ್ಕೊಂಡು ಕೊಡು ಫೋನ, ಇಲ್ಲ ಸರಿಯಾದ ಕೆಲಸನೇ ಮಾಡೋದು ಕಣೆ ನಿನ್ಗೆ. ನಾನು ನೋಡೋದು ನೋಡ್ತೀನಿ, ಮಾಡೋದು ಮಾಡ್ತಾ ಸರಿಯಾದ ಕೆಲಸನೇ ಮಾಡ್ತೀನಿ ನಿನ್ಗೆ. ಲೋಪರ್ ಮುಂಡೆ ನೀನು ಏನು ಏನು ಸಾಧನ ತಿಳ್ಕೊಂಡಿದ್ದೀನಿ, ಎಲ್ರಿಗೂ ಮಾತಾಡ್ತೀನಿ ಹಂಗೆ ಮಾತಾಡ್ತೀನಿ ಅಂತ. ಈ ಫೋನ್ ಕೇಳ್ತು ಅತ್ತೆ ಕೊಟ್ಟೆ ಕಣ್ಣೆ. ಅವ್ರ ಅಮ್ಮನ ಮಾಡ್ತೀನಿ ಅಂದಿದ್ದು ಕೊಟ್ಟಿದ್ದು. ಇಲ್ಲ ಕಣವ, ಯಾರನ್ನಾರ ಗಂಡೆಕ್ಳು ಜೊತೆ ಹಾಕೊಂಡು ಓಡೋಗ್ಬಿಡು ಅಂತ ಹೇಳ್ಕೊಡೋ ಬುದ್ಧಿ ನನಗಿಲ್ಲ. ನಿನಗಿರ್ಬೋದು, ನೀನು ಕಲ್ತಿರ್ಬೋದು, ನಾನು ಅದ ಕಲ್ತಿಲ್ಲ. ಇನ್ನೊಬ್ರು ಕುಟ್ ಮಾತಾಡಂಗೆ ನನ್ ಕುಟ್ ಮಾತಾಡಕ್ ಬಂದ್ರು ಮಾತ್ರ ನಾನಂತ ಕೆಟ್ಟ ಮುಂಡೆ ಇನ್ನೊಬ್ಳು ಇರಕ್ಕಿಲ್ಲ. ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಿನಗೆ, ಸರಿಯಾ? ಏನು ಸರಿಯಾದ ಕೆಲಸವ? ಏನು ಮಾಡಿಯೇ? ಏನೇ ಮಾಡಿಯೇ? ತಪ್ಪು ಮಾಡಿದಳು ನೀನು. ಒಪ್ಸ್ನೆ ನಾಲ್ಕು ಜನಕ್ಕೆ. ಆ ಹೆಣ್ಣು ಫೋನಲ್ಲಿ ಮಾತಾಡಿ ಲವ್ ಮಾಡ್ಕೊಂಡು ಓಡೋಗಿ ಈಗೇನೋ ಬಂದದೆ, ಈಗ ಬಂದದೆ ಹೆಣ್ಣು. ತಿರ್ಗಾ ಹೆಣ್ಣ ಬಿಟ್ಟು ಕಳ್ಸ್ಬಿಡ್ಬೇಕು ಅನ್ಕೊಂಡಿದ್ಯಾ? ಓಡೋಗ್ಬಿಡ್ಲಿ ಅನ್ಕೊಂಡಿದ್ಯಾ? ಏ, ನಾನು ಹೇಳ್ಕೊಟ್ಟಿದ್ನ ಓಡೋಗು ಅಂತ? ಈ ಮಾನ್ಗಟ್ ಮುಂಡೆ ನೀನ್ ಕಣ್ಣೆ ತಂದು ಕರ್ಕ ಬಂದಿಸ್ಕೊಂಡಿದ್ದು. ಅವ್ರ ಮನೆದಾಗ ನ್ಯಾರವಾಗ ಇತ್ತು ಹೆಣ್ಣು, ಕರ್ಕ ಬಂದು ತಲೆಗೆಡ್ಸ್ಬಿಟ್ಟು ಓಡಿಸ್ಬಿಟ್ಟು ಇವತ್ತೇನೆ ನೀನು ಮಾತಾಡೋದು? ನನಗೇನೆ ಮಾತಾಡಿ ನೀನು? ಯಾರು ತಿಟ್ನೆ ಓಡೋಗಿದ್ದಾಳು ನಿನ್ನ ಮೊಮ್ಮಗಳು? ಯಾರು ತಿಟ್ಕೊಡೋಗಿದ್ಲು? ನಾನೇ ನಾವ್ ಹೆಣ್ಣು ಫೋನ್ ಕೇಳ್ತಲ್ಲ ಅಂದ್ಬಿಟ್ಟು ನೋಡು, ಅದೇ ಒಳ್ಳೆ ತನಕ ಎಲ್ಲಿ ಬೆಲಿದ್ದು ನಮ್ಮ ಅಮ್ಮನ್ಗೆ ಅಂತ ಅಂದಿದ್ಕೆ. ಕರಿಯವಳ ಲೇ ನವ್ಯ, ನವ್ಯ, ನವ್ಯ ಅಜ್ಜಿ.
ಏ, ಯಾರು ಕುಟ್ ಫೋನ್ ಮಾತಾಡ್ತಿದ್ಯಾ ನೀನು? ಅಲ್ಲ ಕಡೆ, ನಾನು ಯಾರು ಕೊಟ್ಟಾರು ಮಾತಾಡು ಅಂದ್ಬಿಟ್ಟು ಕೊಟ್ಟಿದ್ದ ನಿನಗೆ ಫೋನೇ? ನಿಮ್ಮ ಅಮ್ಮಂಗೆ ಮಾಡ್ತೀನಿ ಅಂತ ತಾನೆ ನೀನು? ನಾನು ಅಮ್ಮನಿಗೆ ಫೋನ್ ಟ್ರೈ ಮಾಡ್ತಿದ್ದೆ, ಅಷ್ಟೊತ್ತಿಗೆ ಅಜ್ಜಿ ಬಂದು ಕಿತ್ಕತ್ತು. ನಾನು ಅಮ್ಮನ ಮಾಡಕ್ಕೆ ಅನ್ಬಿಟ್ಟು ಇಸ್ಕೊಂಡಿದ್ದು. ಅದ್ ನೋಡ್ಲೆ, ನಿಮ್ಮ ಅಜ್ಜಿ ಹಂಗೆ ಬೊಗಳ್ತಾ ಇದ್ದಾಳು. ಏನು ಬಿಟ್ಟು ಬಿದ್ದಿದ್ದಾವ ಬೈಸ್ಕೊಳಕ್ಕೆ? ನಮ್ಗೆ ಹಣೆ ಬಂದಿದ್ದ ಏನು ಹಿಂದೆ ಮುಂದೆ ಋಣಗಳು ತಿಂದಿದ್ದಾವೇನೋ? ಯಾವ್ದಾರು ಕಾರ್ಯ ಬೇಕಾದ್ರೆ ಚೆನ್ನಾಗ ಚೆನ್ನಾಗ ಕರ್ಕ ಬತ್ತೀಯೇ ಬಾ ನೀನು ಇನ್ನೊಂದ್ ದಿವಸ. ಅಯ್ಯೋ ಓಣೆನೆ ಓಣೆ, ನೀನೇನು ಹಕ್ ಪಡಿ ನಡೆಸ್ತಿತ್ತಿಲ್ಲ, ಅನ್ಪಡಿ ನಡೆಸ್ತಿತ್ತಿಲ್ಲ ಕತೆ. ಏನ್ ನಿಂತ ಬಂದ್ಬಿಟ್ಟೆ ತಿನ್ಬಿಟ್ಟು ತಿನ್ಬಿಟ್ಟು ನಾನು ಬತ್ತಿತ್ತಿಲ್ಲ ಕತೆ ಓಣೆ. ಜಾಸ್ತಿ ಮಾತ್ಕಿತಾ ಬೇಡ. ಓ, ಏನು ಪರವಾಗಿಲ್ಲ, ಎಷ್ಟು ಮಟ್ಟಕ್ಕೆ ಬಂದಾಳು ನೋಡು. ಫೋನ್ ತಂದು ಕೊಡಕ್ಕೆ ಚಂಗ್ರು ಬಿದ್ದೋಲಿ. ಈಗ ಮನೆ ಮರೋದಿ ಕಳ್ಕೊಂಡಿರೋ ಸಾಕಾಕಿಲ್ಲ, ಇನ್ನೂ ಕಳ್ಕೊಳ್ಳಿ ಅಂತವ. ನಿಮ್ಗೇನು ಒಟವ್ರಿ, ನಿಮ್ಗೇನು ಇದು? ನಿಮ್ಮ ಯೋಗ್ಯತೆಗೆ ಎಷ್ಟು ಬೆಂಕಿ ಕ ನಿಮ್ಮ. ಏ, ನಿನ್ ಕುಟೇನ್ ಮಾತು ಕೊಡಿಲಿ ನನ್ನ ಫೋನ. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಅಜ್ಜಿ, ಏನ್ ಆಡ್ತಾ ಇದ್ರಿ ನೀವು? ಏ ಸರಿ ಪಾಪ, ಅವ್ರು ಏನು ಮಾಡಿದ್ರು ಅಂತ ಕೊಡಜ್ಜಿ, ಕೊಡು ಪಾಪ. ಅವ್ರು ನಾನೇ ತನಕ ಕೇಳಿದ್ದು. ನಾನೇನು ಬೇರೆಯವ್ರಿಗೆ ಯಾರಿಗೂ ಫೋನ್ ಮಾಡಿಲ್ಲ. ಬೇಕಂತ ತೆಗ್ದೆ ನೋಡು, ಅಮ್ಮನಿಗೆ ಫೋನ್ ಮಾಡಿರೋದು ನಾನು. ಫೋನ್ ಸಿಗ್ಲಿಲ್ಲ. ನಾನು ಏನೋ ಥರ ಕೇಳ್ಬೇಕಾಯ್ತು ಅಮ್ಮನ ಸಿಟಿಯಿಂದ, ಅದಕ್ಕೆ. ಸರಿ ಕೊಟ್ಬಿಡು ಪಾಪ. ಅಜ್ಜಿ ಏನು ಮಾಡಿದಾರೆ ನಿನಗೆ? ಕೊಡು, ಕೊಡಜ್ಜಿ, ಪ್ಲೀಸ್ ಕೊಡಜ್ಜಿ, ಪ್ಲೀಸು. <laughs> ಮಳ್ಳಿ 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 ವಂಚಕ್ಕೆ ಎಷ್ಟು ಕಾಲು ಅಂದರೆ ಮೂರು ಮತ್ತೊಂದು ಅಂತೀರಂತೆ. ನಿನ್ನ ನಾಟಕಗಳನ್ನ ನೋಡಿ ಸಾಕಾಗಿ, ನಿನ್ನಿಂದ ಪಡ್ಬಾರ್ದು ಅವಮಾನನ ಪಟ್ಟಿ, ಪಡ್ಬಾರ್ದು ಕಷ್ಟನ ಪಟ್ಟಿ ಸಾಕಾಗದೆ ಕಣವ. ನಿನ್ ಕುಟ್ ಮಳ್ಳಾಟ ಆಡಕ್ಕೆ ಇಂಥ ಮಳ್ಳಾಟವ ಕಂಡಿಲ್ವ ನಾನು? ನೋಡಿ ಸಾಕಾಗದ ನಿನ್ನ ಅವತಾರಗಳೆಲ್ಲನವೇ. ನಿನ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಕಂದಾರು ಮಾನ್ಗೆಟ್ ಮುದೇವಿ. ಆಯ್ತು ಕಣ್, ಕೊಡಜ್ಜಿ, ಅಜ್ಜಿ ಕೊಡಜ್ಜಿ, ಪ್ಲೀಸ್ ಕಣಜ್ಜಿ ಕೊಡು. ಅಲ್ಲ, ಇದೊಳೆ ಸರಿ ಆಯ್ತಲ್ಲ ಅಲ್ಲೇ ಪುಟಿ. ಇನ್ನೊಂದ್ ದಿವಸ ನಾನು ಮಾತು ಕಿತ್ತಾಡ್ಸು ನೀನ. ನಮ್ಮ ಅಜ್ಜಿ, ಅಜ್ಜಿ ಕೊಡಜ್ಜಿ, ಅಮ್ಮನಿಗೆ ಫೋನ್ ಮಾಡ್ತೀನಿ ಅಂದ್ಬಿಟ್ಟು ಇಸ್ಕೊಬಿಟ್ಟು ನೋಡೀಗ ನಾವೆಲ್ಲ ಇವ್ರ ಕುಟ್ಟೆಲ್ಲ ಮಾತು ಕೇಳ್ಬೇಕು ಅನ್ನೋದು ಏನೇ ಬರೋಲೆ. ಇಸ್ಕೊಡ್ಲೆ ಒಳ್ಳೆ ಮಾತಲ್ಲಿ ಫೋನ. ನೀನ್ ಕೊಡ್ಲೆ, ನಾನು ನಿನ್ ಕೈಲಲ್ಲೇ ಕೊಟ್ಟಿರೋದು. ಕೊಡು ಫೋನ. ಅಜ್ಜಿ ಕೊಡ್ತೀನಿ ರಜ್ಜಿ, ಪ್ಲೀಸ್ ಕಣಜ್ಜಿ, ಬೇಜಾರು ಮಾಡ್ಕೋಬೇಡಿ. ನಮ್ಮ ಅಜ್ಜಿ ಯಾಕೆ ಹಿಂಗೆ ಆಡ್ತಾ ಇದಾರೋ. ಈ ರಜ್ಜಿ ಕೊಟ್ಟನು. ಅಜ್ಜಿ ಪ್ಲೀಸ್, ನೀನ್ ಕಾಲ್ ಕಟ್ಕೊತೀನಿ, ಕೊಟ್ಬಿಡವ ಆಂಟಿ ಫೋನ, ಅಜ್ಜಿ ಫೋನ. ಇವತ್ತೇ ಕೊನೆ ಹೇಳ್ತಾನೆ ಕೇಳ್ಕೊ. ಇನ್ನೊಂದ್ ದಿವಸ ಏನಾರ ಇಂಥ ನವರಂಗಿ ಆಟಗಳು ಹಾಡ್ಗಿಡ್ದೆ ನೀನು, ಸರಿಯಾಗಿ ಎಲ್ಸ್ಬಿಡ್ತೀನಿ, ಓಡಿಸ್ಬಿಡ್ತೀನಿ. ಮನೆ ಆಚೆಗೆ ನಿಂತ್ಕೊಂಡು ರೋಡ್ ರೋಡಲ್ಲಿ ಬಿಕ್ಸಿ ಎತ್ಕೊಂಡು ತಿನ್ಬೇಕು ನೀನು. ಆ ಕೆಲಸನೇ ಮಾಡೋದು. ಈ ಕಾಳಿ ಒಂದ್ಸತಿ ಸರಿಲ್ಲ ಅಂತ ಬುಟ್ಟಾಕಿದ್ಮೇಲೆ ಇನ್ನು ಯಾವತ್ತು ನಾನು ತಲೆಗೆಡ್ಸ್ಕೊಳಕಿಲ್ಲ ನಾನು. ನಾನೇನೋ ಓಲಿ ಅನ್ಬಿಟ್ಟು ನೀನು ಹೇಗೆ ತೆಗಿಸ್ ಬೆಂಕಿ ಅದಕ್ಕೆ ನೀವು ಉಡ್ಸ್ತೋನು ಬೇಡವೇ ಬೇಡ ನಮ್ಗೆ ಅನ್ಬಿಟ್ಟು ಬಿಸಾಕಿರೋದು ಯಾಕೆ ಹೇಳಿ? ನಿನ್ ಬುದ್ಧಿ ಕಂಡಯ್ಯ. ನಿಮ್ಮ ಮನೆಯವ್ರಿಗೆ ಬೇಡ ಅಂದ್ರೂ ನಾನು ಅಯ್ಯೋ ಓಲಿ ನನ್ನ ಮಗಳು ಮಗಳಲ್ವಾ ಅನ್ಕೊ ಕರ್ಕ ಬಂದು ಇರ್ಸ್ಕೊಂಡಿರೋದಕ್ಕೆ ನೀನು ಈ ಕಿರೀಟ ಕೊಡ್ತಾ ಇದೀನಿ ನೀನು. ನೀನು ಹೇಗೆ ತೆಗಿಸ್ ಬೆಂಕಿ ಕ ನೀನ. ಕೊಡ್ತೀನಿ ಫೋನ. ಇನ್ನೊಂದ್ ದಿವಸ ಏನಾರು ಯಾತವರ ಫೋನು ಗಿನಿಸ್ಕೊಂಡು ಮಾತು ಕಿತ್ತಾಡೋದು ಕಂಡ್ರು ಮಾತ್ರ ನಿನ್ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಅವ್ರನ್ನ ಕೊಟ್ಟಿರೋದನ್ನ ಸುಮ್ಮನೆ ಬಿಡಕ್ಕಿಲ್ಲ, ನಿನ್ನೂ ಸುಮ್ಮನೆ ಬಿಡಕ್ಕಿಲ್ಲ, ತಿಳ್ಕೊಬಿಡು. ಓ, ಏನು ಯಾವ ಥರ ಇರ್ತದೆ, ಯಾವ ಥರವೇ. ಆಯ್ತು ಕಣಜ್ಜಿ, ಈಗ ಗೊತ್ತಾಯ್ತಲ್ವ? ಇನ್ನು ಯಾವತ್ತೂ ನಾನು ಇದು ಮಾಡಕ್ಕಿಲ್ಲ ಅಜ್ಜಿ, ಪ್ಲೀಸ್ ಕೊಟ್ಬಿಡು ಅಜ್ಜಿ, ಪಾಪ ಕೊಟ್ಬಿಡು. ನಾನು ಯಾವ ಅಜ್ಜಿದೇನು ತಪ್ಪಿಲ್ಲ. ಅಮ್ಮನ ಫೋನ್ ಮಾಡಕ್ಕೆ ಅಂದ್ಬಿಟ್ಟು ಇಸ್ಕೊಂಡಿದ್ದು ನಾನು. ನಾನು ಕೇಳಲಿಲ್ಲ ಅಂದ್ರೆ ಅಜ್ಜಿ ಕೊಡ್ತಿತ್ತಾ? ಕೊಡು. ಆಯ್ತು ಆಯ್ತು, ಕೊಡ್ತೀನಿ ಇರು, ಕೊಡ ಗಂಟವ ತಗ. ನೋಡ್ತೇನಕ್ಕ, ಇವತ್ತೇ ಕೊನೆ, ಇನ್ ಫೋನು ಗೀನು ಕೊಡ್ಬೇಡ. ಅಯ್ಯೋ ಅಯ್ಯೋ ಅಯ್ಯೋ, ಯಾಕೆ ಕರೆನ್ಸಿ ಹೆಚ್ಚಾಗಿದೆ ನನಗೆ ಫೋನ್ ಮಾಡವ ಅಂತ ಕೊಡಕ್ಕೆ? ಸರಿಯಾಗಿ ಹೇಳ್ತಾ ಇದೀನಿ ನೀನುವೇ. ಇನ್ನೊಂದ್ಸತಿ ಇಂಥ ಮಾತುಗಳು ಆಡಿದ್ರು ಮಾತ್ರ ಸರಿ ಕೆಲಸ ಮಾಡ್ತೀನಿ. ವೆಣ್ಣು ಮಕ ನೋಡ್ಕೊಂಡು ಸುಮ್ಕಾಗಿವ್ನಿ. ಏ ನೀನೇ ಸರಿ ಮಾತು ಕಲ್ತಿರೋಳು, ಏನು ಅನ್ಕೊಂಬಿಟ್ಟಿದ್ದೀನಿ ನನ್ನ? ಏನು ನಿನ್ನಂಗೆ ಅಳಿನ್ ಬಿಡಿಸ್ಬಿಟ್ಟು ಇನ್ನೊಬ್ಬನ್ ಕಟ್ಕೊಂಡಿರವ ಅನ್ಬಿಟ್ಟಿದಾನ? ನಿನ್ ಮಾನಕ್ಕೆ ಬೆಂಕಿ ಕ, ನಿನ್ ಮಾನ ಎಂತದಂತ ಕಂಡಿನಿಕ ತೋಣೆ. ಜಾಸ್ತಿ ಮಾತಾಡ್ಬೇಡ ನೀನು. ಅವೆಣ್ಣವ್ರ ಅಮ್ಮನ್ ಫೋನ್ ಮಾಡಕ್ಕೆ ಕೇಳಿದ್ ಕೊಟ್ಟಿದ್ಕೆ ನೋಡಿ ಯಾವ ಥರದಲ್ಲಿ ಮಾತಾಡ್ತೀಯ ನೀನು. ಏ ಒಳ್ಳೆ, ಜಾಸ್ತಿ ಮಾತಾಡ್ಬೇಡ ನೀನು.
ನೀನು ನೋಡೆ ಮುಚ್ಕೊಂಡು, ನೀನೇನು ಜಾಸ್ತಿ ಮಾತಾಡಬೇಡ ನೀನು. ನನ್ ಕುಟೆ ನಿನ್ ಕುಟೇನ್ ಮಾತು ನನಗೆ ನೋಡ್ನೆ ನೋಡು, ನಿನ್ನಿಂದ ಹೆಂಗೆಲ್ಲ ಮಾತು ಕೇಳ್ಬೇಕು ನಾನು ಅಂತ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು. ಸರಿ ಬಿಡು, ಆಯ್ತು. ನಾನು ಇನ್ನೊಂದಿಸ್ ಕೇಳಕ್ಕಿಲ್ಲ ಪಾಪ. ವಜ್ಜಿಗೆ ಹಾಕ್ಬೋದೆ? ಆ ವಜ್ಜಿದ ಏನು ತಪ್ಪಿತ್ತಿಲ್ಲ ಇದ್ರಲ್ಲಿ, ಗೊತ್ತಾ? ಅಯ್ಯೋ ಅಯ್ಯೋ, ಏನು ತಪ್ಪಿತ್ತಿಲ್ಲ ಕಂಡಿದ್ಲಿ ಇವಳು. ಎಲ್ಲನೂ ತಪ್ಪಿರೋದು ಇಲ್ದೋದೆಲ್ಲನೂ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು. ನಡ್ನೆ ಒಳಿಕೆ ಇಲ್ಲೇನೇ ಕೆಲಸ ಈಚೆ ನಿನಗೆ? ಏನಂದಿದ್ದಾನೆ ನಾನು? ಏನಂದಿದ್ದ ನಿನ್ನ? ವಸ್ತು ದಾಟಿ ಈಚೆ ಬರಂಗಿಲ್ಲ ಅಂತ ಹೇಳಿರು ನಾನು. ಮಾನ ಮರೋದಿಲ್ಲ, ನಾಚಿಕೆ ಆಯ್ತು ನಿನ್ಗೆ. ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಕಂದರು. ಮಾನ್ಗೆಟ್ ಗುರ್ಸಟಿ, ಮಾನ ಮರೋದಿಲ್ದೊಳಂಗತ್ತಿಯಲ್ಲ ನೀನು. ಸುಮ್ಮನೆ ರಜೆ ಆಯ್ತು. ನೀನೇ ನಿಂಗಡಿಯೇ ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನೋಡಿ, ಚೆನ್ನಾಗ ಯಾವ ಬುದ್ಧಿ ಕಲ್ತಾಳೆ ಅಂತ ಕರ್ಬ್ಲು ಮುಡೆ. ಆ ಬೆಣ್ಣು ಜೈ ಬತ್ತಲೀಗ 2 ವರ್ಷ ಪಾಪ ನಮ್ಮ ಜೊತೆ ಇಲ್ದಂಗೆ ಹೋಗಿತ್ತು. ಬಂದಳಗ ತಿರ್ಗ ಏನಾರ ಆದಿ ಅವಳು ಫೋನ್ ಕೊಟ್ಟವಳೆ. ಫೋನ್ ಕೊಟ್ಟು ಇವಳು ಮಾತಾಡ್ಸ್ಬೇಕಾ ಇವಳು? ಗೊತ್ತು ತಾನೆ, ಇಷ್ಟೆಲ್ಲ ಆಗಲೇ ರಾಮಾಯಣ ಆಗಿರೋದೆಲ್ಲ ಅವಳಿಗೂ ಗೊತ್ತು ತಾನೆ. ಅದು ಹೆಂಗೆ ಕೊಟ್ಲು ಇವಳು? ಹೆಂಗೆ ಕೊಟ್ಲು ಹೇಳಿ ಮತ್ತೆ? ಕಂಡವ್ರ ಮಕ್ಳಿಗೆ, ಕಂಡವ್ರ ಮಕ್ಕಳನ್ನ ಆಳಕ್ಕೆ ತೊಳ್ಬಿಟ್ಟು ಎಷ್ಟು ಹಾಳಾಗಿದೆ ಅಂತ ನೋಡೋಕೆ ಗುರ್ಸಟ್ಟಿರು ಇವರು. ನೋಡಿ, ಆ ಥರ ಬುದ್ಧಿ ಕಲ್ತಾಳೆ. ಗೊತ್ತು ತಾನೆ ಇವಳು ಬುದ್ಧಿ ಅಲ್ಲವ? ಅವಳೆಂಗೆ ಫೋನ್ ಕೊಟ್ಲು? ನೀವು ಬೇಜಾರು ಮಾಡ್ಕೋಬೋದು, ನಮ್ಮ ಕಾಳಿ ಏನು ಹಿಂಗೆ ಬೊಗಳಾಳು, ತಲೆ ಕೆಟ್ಟೋಗಿದ್ದದೆ ಇವಳಿಗೆ ಅಂತ. ಹಾಂ, ನನಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ, ಎಷ್ಟು ಕೋಪ ತೆಕ್ಕಿಲ್ಲ ಹೇಳಿ ಮತ್ತೆ. ಅದಕ್ಕೆ ಸರಿಯಾಗಿ ಇಳ್ಸ್ಕೊಳಿಸ್ದೆ. ಸರಿಯಾಗಿ ನಾನು ಮಾಡಿದ್ದು. ಎಷ್ಟು ಹೋದ್ರು ಅಷ್ಟೇ ಮಾನ್ಗೆಟ್ ಕುರ್ಸಟ್ಟಿರ್ಗೆ. ಏನು ಮಾಡಿರಪ್ಪ? ಅಯ್ಯೋ ಸುಮ್ಕಿರಿ ತಗಿ. ಹೆಂಗೋ ಅದು ತಪ್ಪೋಯ್ತದೆ, ಕರ್ಕೊಂಡು ಹೋಗ್ತಾರೆ ಅವ್ರ ಮನೇಲಿ ಅಂದರೆ, ಅವ್ರ ಮನೆ ಕರ್ಕೊಂಡು ಹೋಗಿ ಇರ್ಸ್ಕೊತಾರೆ ಅಂದರೆ ನಮ್ಮ ತಲೆಗೆ ತಂದು ಸುತ್ತ ಮಾಡಿದ್ರು. ಏನು ಮಾಡೋದು? ಏನು ಮಕ್ಕಳು ಮಾಡಿ ಇರ್ಸ್ಕೊಳ್ಳೋದು ಮನೇಲಿ? ಮೊದ್ಲಿಗೆ ಕೆಡ ತುಂಬ್ಕೊಂಡಂಗೆ ಕಷ್ಟ. ಈ ತಗ್ಗಿ ಚೆಲ್ಲಕ್ಕೂ ಆಯ್ಕಿಲ್ಲ, ಈ ತಗ್ಗೆ ಹಿಡ್ಕೊಳಕ್ಕೂ ಆಯ್ಕಿಲ್ಲ ನನಗೆ ಆ ಕುಂತದೆ. ಏನು ಮಾಡೋದು ಹೇಳಿ ಮತ್ತೆ? ಅಯ್ಯೋ ಥೂ, ಈ ಉಳ್ಕೊಟ್ಟು ಬೇರೆ ಇವತ್ತು ಜಗಳ ಆಡ್ಬಿಟ್ಟೆ. ಚೆನ್ನಾಗಿ ಕುಟೆ ಯಾವಾಗಲೂ ಜಗಳ ಆಡಿತಿಲ್ಲ, ಇದೇ ಮೊದಲು ಜಗಳ ಆಡ್ಬಿಟ್ಟೆ. ಏನು ಮಾಡಿರಿ ಯಾಕೆ ನನ್ಗೆ ವಾಪಸ್ ಬಿಡ್ತು ಮತ್ತೆ. ಹೆಂಗೆ ಕೊಟ್ಲು ಇವಳು ಫೋನ್ ಅನ್ಬಿಟ್ಟು ಕಣ್ರಪ್ಪ. ಸರಿ ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.